ಹಾಯ್ ಫ್ರೆಂಡ್ಸ್, Umananda ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ರಾಮಲಲ್ಲಾನ ಪ್ರತಿಷ್ಠಾಪನೆಯ ಹಿಂದಿನ ದಿನದಿಂದ ನಾವು ಏನೇನು ಮಾಡಿದ್ವಿ ಅನ್ನೋದನ್ನು ಸಂಕ್ಷಿಪ್ತವಾಗಿ ತೋರಿಸ್ತೀನಿ. ಪಂಚಮುಖಿ ಹನುಮಪ್ಪನ ಗುಡಿಗೆ ಹೋಗಿ ಎಲ್ಲ ಕಸ ಹೊಡೆದು ನೆಲ ಒರೆಸಿ ಅಲ್ಲೆಲ್ಲ ನೀರು ಹಾಕಿ ತೊಳೆದು ಎಲ್ಲ ಮಾಡಿ ಎಲ್ಲ ಮನೆ ಮನೆಗೆ ಹೋಗಿ ಬಾವುಟವನ್ನು ಹಂಚಿ ಎಲ್ಲ ಮಾಡಿ ಆಮೇಲೆ ಮನೆಗೆ ಬಂದ್ವಿ. ಈ ಮರದ ಮೇಲೆ ಕಪಿಗಳಿದಾವೆ ನೋಡ್ರಿ, ಒಂದು ಎರಡು ಮಾಡ್ತಿದ್ವು. ಅಲ್ಲಿಂದ ಮರುದಿನ ನಮ್ಮ ತವ್ರ ಮನೆ ಯಲ್ಲಾಪುರ ತಾಲೂಕು ಮಂಚಿಕೇರಿಯ ಎಡಳ್ಳಿ, ಅಲ್ಲಿ ರಾಮನಾಥೇಶ್ವರ ದೇವಸ್ಥಾನವಿದೆ. ಇದು ತುಂಬ ಅಪರೂಪ ಸಿಗೋದು ರಾಮನಾಥೇಶ್ವರ ದೇವಸ್ಥಾನ. ಇಲ್ಲಿ ಅಲ್ಲಿ ರಾಮತಾರಕ ಮಂತ್ರದಿಂದ ಹವನಗಳು ನಡೆದವು.
ಸ್ವಾಹ. ಓಂ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಸ್ವಾಹ. ಓಂ ಶ್ರೀರಾಮಚಂದ್ರ ಪರಬ್ರಹ್ಮಣೇ ನಮಃ ಸ್ವಾಹ. ಓಂ ಶ್ರೀರಾಮಚಂದ್ರ ಪರಬ್ರಹ್ಮಣೇ ನಮಃ ಸ್ವಾಹ.
ಸುಂದರವಾದ ಪರಿಸರ ನೋಡ್ರಿ, ಸುತ್ತ ತೋಟ ಇದೆ, ಅದರ ಮಧ್ಯದಲ್ಲಿ ಗುಡಿ ಇದೆ. ಈ ಗುಡಿಯ ಹೆಸರು ರಾಮನಾಥೇಶ್ವರ. ಇಲ್ಲಿ ಗುಡಿಯ ಹೊರಭಾಗದಲ್ಲಿ ಅಂದರೆ ಅಂಗಳ ಅಂತೇವಲ್ಲ, ಅಲ್ಲಿ ಕುಂತು ವೈದಿಕರೆಲ್ಲ ಸೇರಿ ಹೋಮ ಹವನ ಮಾಡಿದರು. ವೀಕ್ಷಕರೇ, ಈ ದೇವಸ್ಥಾನವನ್ನು ಪುನಃ ಕಟ್ತಾ ಇದ್ದಾರೆ, ಇನ್ನೂ ಕಟ್ಟೋದಿದೆ. ಹಾಗಾಗಿ ಯಾರು ದಾನಿಗಳಿದ್ದರೆ ನಾನಿಲ್ಲಿ ನಂಬರ್ ಕೊಡ್ತೀನಿ, ಈ ನಂಬರಿಗೆ ಹಣವನ್ನು ಜಮಾ ಮಾಡಬೇಕಾಗಿ ವಿನಂತಿ.
ಓಂ ಭವರೋಗೈಕ ಭೇಷಜಾಯ ನಮಃ. ಓಂ ದೂಷಣಶ್ರೀ. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣುಃ ಪ್ರಚೋದಯಾತ್ ಸ್ವಾಹಾ.
ಇಲ್ಲಿಗೆ ಇವತ್ತು ವಿದ್ವಾನ್ ಜ್ಯೋತಿಷಿ ನಾಗೇಂದ್ರ ಭಟ್ರು ಹಿತ್ಲಳ್ಳಿ ಇವರನ್ನು ಆಮಂತ್ರಿಸಿದ್ರು. ಅವರು ಬಂದಿದ್ದಾರೆ. ಇವರೇ ನೋಡ್ರಿ, ಇವರಿಗೆ ತೊಂಬತ್ನಾಲ್ಕು ವರ್ಷ.
आपो वै नक्षत्राणामायतनम् आयतनवान् भवति य एवं वेद योपामायतनं वेद आयतनवान् भवति। पर्जन्यो वा अपामायतनम् आयतनवान्।
ನಾಥಾಯ ಸೀತಾಯ ಪತಿಯೇ ನಮಃ. ಬಹಳ ನೂರಾರು ವರ್ಷಗಳು, ಐದಾರು ನೂರು ವರ್ಷಗಳ ಒಂದು ಯಜ್ಞ ಇವತ್ತು ಅಯೋಧ್ಯೆಯಲ್ಲಿ ನಡೀತಾ ಇದೆ. ಶ್ರೀರಾಮ ಮಂದಿರದ ಅಲ್ಲಿ ಪುನರ್ ಪ್ರತಿಷ್ಠಾಪನೆ ಆಗ್ತಾ ಇದೆ. ಆ ಒಂದು ಸಂದರ್ಭದಲ್ಲಿ ನಾವಿವತ್ತು ನಮ್ಮ ರಾಮನಾಥೇಶ್ವರ ದೇವಸ್ಥಾನದಲ್ಲಿಯೂ ಕೂಡ ರಾಮತಾರಕ ಮಂತ್ರ ಜಪ ಹವನವನ್ನ ಮಾಡಿ ನಾವು ದೇವರಿಗೆ ನಮ್ಮ ಸೇವೆಯನ್ನ ಸಲ್ಲಿಸ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಪುರೋಹಿತರಾದ ಶ್ರೀಯುತ ಮಹಾದೇವ ಭಟ್ರವರು ಎಲ್ಲ ಯಜ್ಞ ಯಾಗಾದಿಗಳನ್ನ ಸಾಗಿಸಿಕೊಟ್ಟಿದ್ದಾರೆ. ಇವತ್ತು ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರನ್ನ ಹೃತ್ಪೂರ್ವಕವಾಗಿ ನಮ್ಮ ಊರಿನ ಗ್ರಾಮದ ಪರವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಇನ್ನು ವೇದಮೂರ್ತಿ ವಿದ್ವಾನ್ ನಾಗೇಂದ್ರ ಭಟ್ರು ನಮ್ಮ ದೇವಸ್ಥಾನಕ್ಕೆ ಯಾವುದೇ ಆಪತ್ಕಾಲದಲ್ಲಿ ಏನೇ ಸಹ ನಾವು ತೊಂದರೆ ಬಂದರೂ ಕೂಡ ನಾವು ಹೋಗೋದು ನಾಗೇಂದ್ರ ಭಟ್ರ ಹತ್ರ. ಅವ್ರ ಹತ್ರ ಹೋಗಿ ನಾವು ಪ್ರಾರ್ಥನೆಯನ್ನು ಮಾಡ್ಕೊಳ್ತೇವೆ. ಈಗಾಗಲೇ ನಾವು ಈ ದೇವಸ್ಥಾನದ ಶಿಥಿಲಾವಸ್ಥೆಯನ್ನ ಕಂಡು ಅವರ ಬಳಿ ಹೋಗಿ ನಾವು ಆ ಪ್ರಾರ್ಥನೆಯನ್ನ ಮಾಡಿಕೊಂಡಾಗ ಈ ದೇವಸ್ಥಾನಕ್ಕೆ ಹೊಸ ಕಟ್ಟಡದ ಒಂದು ಅನಿವಾರ್ಯತೆ ಇದೆ ಅಂತಕ್ಕಂಥ ವಿಚಾರದಲ್ಲಿ ಆಯವನ್ನ ಹಾಕಿಕೊಟ್ಟಿದ್ದಾರೆ. ಆ ಆಯವನ್ನ ಈಗಾಗಲೇ ನಾವು ಹೆಗಡೆ ಅಂಡ್ ಹೆಗಡೆ ಹುಬ್ಬಳ್ಳಿ ಅವರಿಗೆ ನೀಡಿ ಒಂದು ನೀಲಿ ನಕ್ಷೆಯನ್ನ ಸಿದ್ಧ ಮಾಡಲು ಹೇಳಿದ್ದೇವೆ. ಈಗಾಗಲೇ ಆ ನೀಲಿ ನಕ್ಷೆ ಸಿದ್ಧವಾಗ್ತಾ ಇದೆ, ಬ್ಲೂ ಪ್ರಿಂಟ್. ಸೊ ಬಹಳ ಮಹತ್ತರವಾದಂತಹ ಒಂದು ದೊಡ್ಡ ಯಜ್ಞದಲ್ಲಿ ನಾವು ಸಣ್ಣ ಊರಾದ್ರೂ ಕೂಡ ಆ ಒಂದು ದೇವಸ್ಥಾನದ ಕಟ್ಟಡವನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನ ಹೊಂದಿದ್ದೇವೆ. ಆದ್ರೆ ಯಾಕೋ ಇನ್ನು ನಮ್ಗೆ ಕಾರ್ಯ ಇನ್ನು ಮುಂದೆ ಹೋಗ್ಲಿಕ್ಕೆ ಕೊಡ್ತಾ ಇಲ್ಲ. ಯಾಕೆ ಏನು ಅಂತಕ್ಕಂಥ ವಿಚಾರ ನಮ್ಗೆ ಇನ್ನು ಜಿಜ್ಞಾಸೆಯಲ್ಲೇ ಇದೆ. ಸೊ ಆ ನಿಟ್ಟಿನಲ್ಲಿ ಒಂದು ಆ, ನಾಗೇಂದ್ರ ಭಟ್ರು ನಮಗೊಂದು ಹೇಳಿದ್ರು, ನೀವು ದೇವಸ್ಥಾನದ ಊರಿನ ಪರವಾಗಿ ಒಂದು ಅಶ್ವತ್ಥ ಗಿಡವನ್ನು ನೆಡಿ ಅಂತ ಹೇಳಿ. ಸೊ ಆ ಅದನ್ನು ಕೂಡ ಅಶ್ವತ್ಥ ಗಿಡವನ್ನು ಕೂಡ ದೇವಸ್ಥಾನದ ಹಿಂಬದಿಯಲ್ಲಿ ತಂದು ನಾವು ಈಗಾಗಲೇ ನೆಟ್ಟಾಗಿದೆ, ಗಿಡ ಕೂಡ ಬದುಕಿದೆ. ಸೊ ಅಂತಹ ಒಂದು ಈ ಒಂದು ಸಂದರ್ಭದಲ್ಲಿ ಶ್ರೀರಾಮ ಅಲ್ಲಿ ಏನು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇದೆಯೋ, ಇಲ್ಲಿ ಏನು ನಾವು ಇವತ್ತು ರಾಮತಾರಕ ಹವನವನ್ನ ಮಾಡಿ ತಮ್ಗೆಲ್ರಿಗೂ ಕೂಡ ಆಹ್ವಾನ ಕೊಟ್ಟೆ ತಾವೆಲ್ಲರೂ ಬಂದಿದ್ದೀರಿ. ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾದ ತಮಗೆಲ್ಲರಿಗೂ ಕೂಡ ಸ್ವಾಗತವನ್ನ ಮಾಡ್ತಾ ಇದ್ದೇನೆ. ಇವತ್ತಿನ ನಮ್ಮ ಈ ಕಾರ್ಯಕ್ರಮಕ್ಕೆ ನಾವು ನಾಗೇಂದ್ರ ಭಟ್ರನ್ನ ವಿಶೇಷವಾಗಿ ಕರೆಸಿದ್ದೇವೆ. ಯಾಕಂತಂದ್ರೆ ನಾವು ಊರಿನ ಪರವಾಗಿ ಒಂದು ವಿದ್ವಾಂಸರಿಗೆ ಒಂದು ಒಂದು ಗೌರವ ಸಮರ್ಪಣೆಯನ್ನು ಮಾಡಿದ್ರೆ ನಮ್ಮ ಕೆಲಸ ಆಗೋದಿಲ್ವೇನೋ ಅಂತಕ್ಕಂಥ ಭಾವನೆಯೂ ಕೂಡ ನಮಗೆ. ಆ ನಿಟ್ಟಿನೊಳಗೆ ಇವತ್ತು ನಾವು ಅವರನ್ನ ಕರೆಸಿದ್ದೇವೆ. ಅವರ ಪೂರ್ಣ ಪ್ರಮಾಣದ ಆಶೀರ್ವಾದ ನಮಗೆ ಬೇಕು. ಆ ನಿಟ್ಟಿನೊಳಗೆ ನಾಗೇಂದ್ರ ಭಟ್ರು, ಮಹಾದೇವ ಭಟ್ರು ಆಶೀರ್ವಚನವನ್ನ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ನೆನಪು ಬರ್ತದೆ ರಾಮೇಶ್ವರ ಇಷ್ಟು ಹೇಳಿದ್ರೆ ಸಾಕು, ರಾಮನಾಥ ಇಷ್ಟು ಹೇಳಿದರೆ ರಾಮ ಅಯೋಧ್ಯಮ, ಈಶ್ವರ ಇಲ್ಲಿ ದಕ್ಷಿಣದ ಕೊನೆಯ ಭಾಗ. ಅಲ್ಲಿ ಇಲ್ಲಿವರೆಗೂ ಇದರ ರಕ್ಷಣೆಗೋಸ್ಕರವಾಗಿ ಅವನು ಸಂಚಾರ ಮಾಡಿದ ನೆಲ ಇದು. ಕಾಲದಲ್ಲಿ ಅವನು ಸಂಚಾರ ಮಾಡಿದ್ದು ಎಲ್ಲರಿಗೂ ಗೊತ್ತಿದೆ. ನೋಡಿ, ಅವನ ಮಹತ್ವ ಎಷ್ಟು ದೊಡ್ಡದು ಹೇಳಲಿಕ್ಕೆ ಯಾರತ್ರ ಸಾಧ್ಯ ಇಲ್ಲ. ಆದರೆ ಮಹತ್ವರಾದಂತಹ ಎರಡು ಮಂದಿ, ಕವಿಣ ಆಮೇಲೆ ವಾನರ ಮತ್ತು ಒಂದು ನರ, ಎರಡು ಜನ ಕೂಡಿ ಒಂದು ಋಷಿ ಒಂದು ಹನುಮಂತ ಮತ್ತು ವಾಲ್ಮೀಕಿ ಇವರು ಎರಡು ಮಂದಿ ಮಾತ್ರ ಅವರ ನಿಜವಾದ ಗುಟ್ಟನ್ನು ಹೊರಗೆ ಹಾಕಿದ್ದಾರೆ. ಆದರೆ ಇದು ಯಾವಾಗ ಅವ್ರು ಹುಟ್ಟಿದ ನಂತರ ಅವರಿಗೆ ಎಲ್ಲರಿಗೂ ಗೊತ್ತಾಗುತ್ತೆ, ಸಾಮಾನ್ಯ ಜನಕ್ಕೆಲ್ಲ. ವಾಲ್ಮೀಕಿಗಳು ಮೊದಲೇ ಗೊತ್ತಿತ್ತು. ವಸಿಷ್ಠರು ನಮ್ಮ ಹಿಂದಿನ ಸರ್ವಜ್ಞೇಂದ್ರ ಸರಸ್ವತಿ ಸ್ವಾಮಿಗಳನ್ನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಬೇಕು. ಒಂದು ಯಾವುದೋ ಒಂದು ರೀತಿಯ ಒಂದು ಪೌರೋಹಿತ್ಯದ ಒಂದು ಸಂದರ್ಭ ಬಂದಾಗ ನನ್ನದರೆಲ್ಲ ಆಗೋದಿಲ್ಲ ಅಂದ್ಬಿಟ್ಟೆ ನಾನು ನನ್ನ ಶಿಷ್ಯರ ಬಗ್ಗೆ. ಆಗ ಭಟ್ರೆ ನೆನಪಿಟ್ಕೊಳ್ಳಿ, ರಾಮಚಂದ್ರ ಹುಟ್ಟುತ್ತಾನೆ ಅಂತ ಹೇಳ್ಕೊಂಡು ವಸಿಷ್ಠರು ಮೊದಲೇ ಒಂದು ಬಿಡಾರ ಮಾಡಿಬಿಟ್ಟಿದ್ದು, ತನ್ನ ಶಿಷ್ಯರ ಬಗ್ಗೆ ನಾನು ಅನುಷ್ಠಾನ ಮಾಡ್ಲಿಕ್ಕೆ ಹೋಗ್ಬೇಕು ಹೇಳಿ, ಅದನ್ನು ನೆನಪಿಟ್ಕೊಳ್ಬೇಕು ನೀವೆಲ್ಲ. ಶಿಷ್ಯರ ಮನೆಗೆ ಹೋಗೋದಿಲ್ಲ, ಹಳ್ಳಿಗೆ ಬರೋದಿಲ್ಲ ಆಡ್ಬಿಟ್ಟಿದ್ದು, ಅದೇನೋ ಒಂದು ಕಾರಣದಿಂದ ಬಂದಿತ್ತು. ಹಾಗೆ ವಸಿಷ್ಠರು ಮೊದಲೇ ಬಂದು ರಾಮಚಂದ್ರ ಹುಟ್ಟುತ್ತಾನೆ ಎನ್ನುವ ಪೂರ್ವದಲ್ಲಿಯೇ ಬಂದಂತಿದ್ದು ಅಯೋಧ್ಯೆಯಲ್ಲಿದ್ದವರು. ಇವತ್ತು ನಮಗೆ ಅತ್ಯಂತ ಒಂದು ಒಳ್ಳೆಯ ದಿನ. ಯಾವ ದಿನ ಇದು? ರಾಮನ ಪಟ್ಟಾಭಿಷೇಕದ ಮಹಾನ್ ದಿನಕ್ಕಿಂತಲೂ ಹೆಚ್ಚಿನ ದಿನ. ಯಾಕೆಂದ್ರೆ ರಾಮನ ಪಟ್ಟಾಭಿಷೇಕ ಆದ ಕಡೆಗೆ ಎಲ್ಲ ಗೊತ್ತಿದೆ, ಕಣ್ಣೀರು ಹೊರ ಹೊಳೆ ಆಗ್ಬಿಡುತ್ತೆ ಇಲ್ಲಿ ಜಗತ್ತಿಗೆ. ಆದರೆ ಇವತ್ತು ಅದೇ ಪಟ್ಟಾಭಿಷೇಕದ ಒಂದು ಮುಹೂರ್ತದ ಒಂದು ಸಾಮಾನ್ಯ ಮಟ್ಟಿಗೆ ಒಂದು ಅನುಕೂಲ ನಮಗದು ಕಾಣುತ್ತದೆ.
ಇವರು ಒಂದು ತಾಸು ಪ್ರವಚನ ಮಾಡಿದರು. ಆಮೇಲೆ ಹನ್ನೆರಡು ಇಪ್ಪತ್ತಕ್ಕೆ ರಾಮನ ಪ್ರತಿಷ್ಠಾಪನೆ ಆಯಿತು, ಅದನ್ನೆಲ್ಲ ನೋಡಿದ್ವಿ. ಆಮೇಲೆ ನಾವು ಹುಬ್ಳಿಗೆ ಬಂದ್ವಿ. ಹುಬ್ಳಿ ಸಾಯಂಕಾಲ ಏನೇನು ನಡೀತು, ಮನೆ ಮುಂದೆ ದೀಪ ಹಚ್ಚಿದ್ವಿ, ಏನೇನು ನಡೀತು ಅಂತ ಸಂಕ್ಷಿಪ್ತವಾಗಿ ತೋರಿಸ್ತೀನಿ.
राम का गुणगान करे, राम का गुणगान करे। राम प्रभु की भद्रता का सभ्यता का ध्यान धरे, ध्यान धरे। राम का गुणगान करे, राम का गुणगान करे। राम के गुण गुण चिरंतन, राम के गुण गुण चिरंतन, सुजन रंजन भूप सुधकर। रामात्मा रामात्मा राम का गुणगान करे, ध्यान धरे। राम का गुणगान करे, राम का गुणगान करे। राम प्रभु की भद्रता का, सभ्यता का ध्यान धरिए, ध्यान धरिए। राम का गुणगान करे।
ರಾಘವ ಶ್ರೀರಾಮಚಂದ್ರ ನಮೋ. ಜನಪ್ರಿಯ ರಾಮ ಜಾನಕಿ ರಾಮ ಶ್ರೀರಾಮಚಂದ್ರ ನಮೋ.
ವೀಕ್ಷಕರೇ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ.
ನೆನಪಿಟ್ಕೊಳ್ಬೇಕು. ಭಗವದ್ಗೀತೆಯನ್ನ ಬೋಧಿಸಿದ ಯಾವ ಕೃಷ್ಣ ಇದ್ದಾನೋ ಅವನ ನುಡಿ ಬಹಳ ಚಂದ. ಪ್ರಸ್ಥಾನತ್ರಯ ಭಾಷ್ಯ, ಅವನ ನುಡಿ ಬಹಳ ಚಂದವಪ್ಪ, ಜೀರ್ಣಿಸಿಕೊಳ್ಳಿಕ್ಕೆ ಆಗೋದಿಲ್ಲ ಅಂಥ ಚಂದವಾದ ನುಡಿ ಕೃಷ್ಣ. ರಾಮನ ನಡೆ ಚಂದವಪ್ಪ, ಆ ನಡೆಯಲ್ಲಿ ಎಷ್ಟು ಶಕ್ತಿ ಇದೆ, ಕಲ್ಲನ್ನ ಮನುಷ್ಯರನ್ನಾಗಿ ಮಾಡಿಸಿದ. ಗುಹಾ ಹೇಳ್ತಾನೆ, ರೋಮಾಂಚನ ಆಗ್ತದೆ. ಗುಹಾ ಹೇಳ್ತಾನೆ, ಸ್ವಾಮಿ ನಿನ್ನ ಪಾದ ನನ್ನ ದೋಣಿ ಮೇಲೆ ನೀನೇನಾದ್ರು ಇಟ್ಟು ಆ ದೋಣಿ ಹೆಣ್ಣಾಗಿ ಪರಿವರ್ತನೆ ಆಗ್ಬಿಟ್ರೆ ನನಗೆ ಜೀವನಕ್ಕೆ ಮುನ್ನಡೆಸುವ ಆಧಾರ ಏನು? ಹಾಗಾಗಿ ನಿನ್ನ ಪಾದವನ್ನ ಸ್ವಲ್ಪ ಸಂಕ್ಷೇಪಗೊಳಿಸಿ ಇಡು ಅಂತ. ಅಲ್ಲಿ ಅಹಲ್ಯೋದ್ಧಾರದಲ್ಲಿ ಕಲ್ಲಿನ ಮೇಲೆ ಪಾದವನ್ನಿಟ್ಟಾಗ ಶ್ರೀರಾಮನ ಪಾದದಿಂದ ಒಬ್ಬಳು ಪತಿವ್ರತ ಶಿರೋಮಣಿ ಪುನರ್ಜನ್ಮ ಪಡೀತಾಳೆ. ಹಾಗೆ ಗುಹಾ ದೋಣಿ ದಾಟಿಸುವಾಗ ಆ ದೋಣಿ ಮೇಲೆ ಇವನು ಕಾಲಿಟ್ಟಿರೋದು ಹೆಣ್ಣಾಗ್ಬಿಟ್ರೆ, ಇದ್ದು ಒಂದು ಹೆಣ್ಣನ್ನೇ ಹೊಟ್ಟೆ ಬರೀಲಿಕ್ಕೆ ಆಗೋದಿಲ್ಲ, ಇನ್ನು ಮತ್ತೊಂದು ಹೆಣ್ಣಾಗ್ಬಿಟ್ರೆ ನನ್ನ ಕತೆ ಏನಾದೀತು? ಎಂತ ಭಾವ! ರಾಮನ ನಡೆ ಚಂದ, ಕೃಷ್ಣನ ನುಡಿ.